ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ರಕ್ಷಕನು ಒಡೆಯನಾಗಿರುವಂಥ ಯೇಸು ಸ್ವಾಮಿಯ ಶ್ರೇಷ್ಠವುಳ್ಳ ನಾಮದಲ್ಲಿ ಈ ಸಂದೇಶವನ್ನು ಕೇಳಲಿಕ್ಕೆ ಬಂದಂಥ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂತವನಾಗಿದ್ದೇನೆ ಪ್ರಿಯರೇ. ಈ ದಿನ ನಾವು ಧ್ಯಾನ ಮಾಡಲಿಕ್ಕಿರುವಂಥ ವೇದ ಭಾಗವು ಯೆಹೆಜ್ಕೇಲನ ಪ್ರವಾದನ ಪುಸ್ತಕ 34ನೇ ಅಧ್ಯಾಯ ವಚನ 1ರಿಂದ ನಾವು 3 ವಚನಗಳನ್ನು ಇವತ್ತು ನಾವು ಧ್ಯಾನ ಮಾಡೋಣ. ಯೆಹೋವನ ಈ ಮಾತನ್ನು ನನಗೆ ದಯಪಾಲಿಸಿದನು, ಇಸ್ರಾಯೇಲಿನ ಮಂದೆಯ ಕುರುಬರಿಗೆ ಈ ದೈವೋಕ್ತಿಯನ್ನು ನುಡಿ, ನುಡಿದೇ ನುಡಿ. ಕರ್ತನಾದ ಯೆಹೋವನಿಂತೆನ್ನುತ್ತಾನೆ, ಅಯ್ಯೋ, ಸ್ವಂತ ಹೊಟ್ಟೆಯನ್ನು ಹೊರೆದುಕೊಳ್ಳುವ ಇಸ್ರಾಯೇಲಿನ ಕುರುಬರ ಗತಿಯನ್ನು ಏನು ಹೇಳಲಿ? ಕುರಿಗಳ ಹೊಟ್ಟೆಯನ್ನು ನೋಡುವುದು ಕುರುಬನ ಧರ್ಮವಲ್ಲವೇ? ನೀವು ಕೊಬ್ಬಿನ ಮಾಂಸವನ್ನು ತಿನ್ನುತ್ತೀರಿ, ಉಣ್ಣೆಯ ಹೊದಿಕೆಗಳನ್ನು ಹೊದೆಯುತ್ತೀರಿ, ಕೊಬ್ಬಿದ ಕುರಿಗಳನ್ನು ಕಡಿಯುತ್ತೀರಿ, ಆದರೆ ಕುರಿಗಳನ್ನು ಮೇಯಿಸುವುದಿಲ್ಲ ಎಂಬುದಾಗಿ ಪ್ರೇರೆ. ಇಲ್ಲಿ ಇಸ್ರಾಯೇಲಿನ ಮಂದೆಯ ಕುರುಬರು ಎಂಬ ಮಾತು ಅಲಂಕಾರಿಕ ಭಾಷೆಯಲ್ಲಿ ವರ್ಣಿಸುತ್ತಾ ಅಧಿಪತಿಗಳಿಗೆ, ರಾಜರಿಗೆ ಮತ್ತು ನಾಯಕರಿಗೆ ಹೋಲಿಸುತ್ತಾ ಮಾತನಾಡುವಂತವನಾಗಿದ್ದಾನೆ. ಸತ್ಯವೇದದಲ್ಲೂ ಕೂಡ ನಾವು ಅನೇಕ ಸಂದರ್ಭಗಳಲ್ಲಿ ಕುರಿಗಳ ಪ್ರಸ್ತಾವನೆಯನ್ನು ಕುರಿತು, ಕುರಿಗಳನ್ನು ಸಂರಕ್ಷಿಸುವ ಕುರಿತು ಓದಿದ್ದೇವೆ, ಕೇಳಿದ್ದೇವೆ. ಅದೇ ಪ್ರಕಾರವಾಗಿ ಹಳೆ ಒಡಂಬಡಿಕೆಯಲ್ಲಿ ಕೂಡ ಹೆಸರುವಾಸಿಯಾದಂತಹ ಕುರುಬರುಗಳಲ್ಲಿ ಅಬ್ರಹಾಮನು, ಇಸಾಕನು, ಮೋಶೆ, ದಾವೀದನು ಮತ್ತು ಆಮೋಸನು ಕೂಡ ನಮಗೆ ಕಾಣುವಂತವರಾಗಿದ್ದಾರೆ. ಆದರೆ ಈ ವಚನದಲ್ಲಿ ದೇವರು ಸ್ವಾರ್ಥಪೂರಿತವಾಗಿರುವಂತಹ ಕುರುಬರ ಕುರಿತು ಎಚ್ಚರಿಸುತ್ತಾ ಮಾತನಾಡುವಂತವನಾಗಿದ್ದಾನೆ ಪ್ರಿಯರೇ. ಇಸ್ರಾಯೇಲಿನ ಕುರುಬರು ಕುರಿಗಳನ್ನು ಸಂರಕ್ಷಿಸುವ ಬದಲು ಕುರಿಗಳಿಂದ ದೋಚಿಕೊಳ್ಳುವಂತವರಾಗಿದ್ದಾರೆ, ಕುರಿಗಳಿಂದ ಕದ್ದುಕೊಳ್ಳುವಂತವರಾಗಿದ್ದಾರೆ, ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವಂತವರಾಗಿದ್ದಾರೆ. ಇದೇ ಮಾತನ್ನ ಯೆರೆಮೀಯ ಪ್ರವಾದಿ 6ನೇ ಅಧ್ಯಾಯ 13ನೇ ವಚನದಲ್ಲಿ ಮಾತನಾಡುವಂತವನಾಗಿದ್ದಾನೆ ಪ್ರಿಯರೇ. ಸಣ್ಣವರ ಮೊದಲುಗೊಂಡು ದೊಡ್ಡವರ ಪರ್ಯಂತರ ಪ್ರತಿಯೊಬ್ಬರು ಕೂಡ ಬಾಚಿಕೊಳ್ಳುತ್ತಾ ಇದ್ದಾರೆ ಎಂಬುದಾಗಿ, ಪ್ರವಾದಿಗಳ ಮೊದಲುಗೊಂಡು ಯಾಜಕರವರೆಗೆ ಪ್ರತಿಯೊಬ್ಬರು ಕೂಡ ಮೋಸ ಮಾಡುತ್ತಾರೆ ಎಂಬುದಾಗಿ. ಅದಕ್ಕೆ ಯೇಸು ಸ್ವಾಮಿಯವರು ಕೂಡ ಯೋಹಾನ ಬರೆದ ಸುವಾರ್ತೆ 10ನೇ ಅಧ್ಯಾಯ 8ನೇ ವಚನದಲ್ಲೂ ಕೂಡ ಒಂದು ಮಾತನ್ನು ಹೇಳ್ತಾರೆ, ನನಗಿಂತ ಮೊದಲು ಬಂದವರು ಕಳ್ಳರು, ಸುಲುಕೊಳ್ಳುವರು ಎಂಬುದಾಗಿ. ತಾವು ಕುರುಬರಲ್ಲದೆ ಹೋದರೂ ಕೂಡ ತಾವು ಕುರುಬರೆಂದು ಹೇಳಿಕೊಳ್ಳುತ್ತಾ ಕುರಿಗಳ ಮಧ್ಯದಲ್ಲಿ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತಾ ಮೇಯುವಂತವರಾಗಿದ್ದಾರೆ. ಈ ಒಂದು ವಚನವನ್ನು ಇಂದಿನ ಪರಿಸ್ಥಿತಿಗೆ ಹೋಲಿಸಿಕೊಂಡು ನಾವು ಮಾತನಾಡುವುದಾದರೆ, ಅಧಿಕಾರಿಗಳ ಮೊದಲುಗೊಂಡು ನಾಯಕರ ತನಕ ಪ್ರತಿಯೊಬ್ಬರು ಕೂಡ ದೇವರು ತಮ್ಮನ್ನು ಆಶೀರ್ವದಿಸಿ ತಮಗೆ ಕೊಟ್ಟಂತಹ ಜವಾಬ್ದಾರಿಗಳನ್ನ, ಅಂದರೆ ಕೆಲಸಗಳನ್ನ, ಪದವಿಗಳನ್ನ, ಅಧಿಕಾರಿಗಳನ್ನ ಸ್ವಾರ್ಥವಾಗಿ ಉಪಯೋಗಿಸುತ್ತಾ ಅನೇಕ ಜನರಿಂದ ಕದ್ದುಕೊಳ್ಳುತ್ತಾ, ದೋಚಿಕೊಳ್ಳುತ್ತಾ ಮೋಸ ಮಾಡುವಂತವರಾಗಿದ್ದಾರೆ. ಆದರೆ ದೇವರು ಎಲ್ಲವನ್ನೂ ನೋಡುತ್ತಾ ಮೌನವಾಗಿದ್ದಾನೆ. ಏನು ಬೇಕಾದರೂ ಮಾಡಿದರೆ ನಡೀತದೆ ಎಂಬುದಾಗಿ ಅವರು ಅಂದುಕೊಳ್ಳಬಹುದು. ಆದರೆ ದೇವರು ಎಲ್ಲವಕ್ಕೆ ದೇವರು ಲೆಕ್ಕ ಕೇಳುವಂತವನಾಗಿದ್ದಾನೆ ಎಂಬುದಾಗಿ ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಇಂತಹ ಒಂದು ದುಸ್ಥಿತಿ, ಇಂತಹ ಒಂದು ವಿಷಾದಕರವಾದ ಸಂಗತಿ ಇಂದಿನ ಕ್ರೈಸ್ತ ಸಭೆಗಳಲ್ಲಿ ಕೂಡ ಹೊಕ್ಕಿಬಿಟ್ಟಿದೆ ಪ್ರಿಯ ಸ್ನೇಹಿತರೆ. ತಾವು ಸೇವಕರು ಅಲ್ಲದೆ ಹೋದರೂ ಕೂಡ ತಾವು ಸೇವಕರನ್ನು ಹೇಳಿಕೊಳ್ಳುತ್ತಾ ಅನೇಕ ವಿಶ್ವಾಸಿಗಳಿಂದ ಅನೇಕವಾದಂತಹ ಸೇವಕರು ಕಿತ್ತುಕೊಳ್ಳುವಂತವರಾಗಿದ್ದಾರೆ. ದೌರ್ಜನ್ಯದಿಂದ ಕಸಿಕೊಳ್ಳುತ್ತಾ ಅವರಿಂದ ಮೋಸ ಮಾಡುತ್ತಾ ದೋಚಿಕೊಳ್ಳುವಂತವರಾಗಿದ್ದಾರೆ.
ದೇವರು ನಿನಗೆ ಕೊಟ್ಟಂಥ ಕೆಲಸಗಳನ್ನು, ದೇವರು ನಿನಗೆ ಕೊಟ್ಟಂಥ ಅಧಿಕಾರವನ್ನು, ದೇವರು ನಿನಗೆ ಕೊಟ್ಟಂಥ ಸೇವೆಯನ್ನು ನಿಸ್ವಾರ್ಥವಾಗಿ ಅನೇಕ ಪ್ರಜೆಗಳ ಹಿತಕ್ಕಾಗಿ, ಕ್ಷೇಮಾಭಿವೃದ್ಧಿ ನಿಮಿತ್ತವಾಗಿ ಅದನ್ನು ಬಳಸಬೇಕು, ಅದನ್ನು ಉಪಯೋಗಿಸಬೇಕೆಂಬುದಾಗಿ ದೇವರು ನಿನ್ನಿಂದ ನನ್ನಿಂದ ದೇವರು ಆತನು ಬಯಸುವಂತವನಾಗಿದ್ದಾನೆ ಪ್ರಿಯ ಸ್ನೇಹಿತರೆ. ಅದನ್ನು ಬಿಟ್ಟು ದೋಚಿಕೊಳ್ಳುತ್ತಾ ಕದ್ದುಕೊಳ್ಳುತ್ತಾ ನೀನು ಸಂಪಾದನೆ ಮಾಡುತ್ತಿರುವುದಾದರೆ ಎಲ್ಲವಕ್ಕೂ ನ್ಯಾಯ ತೀರ್ಪಿನ ದಿನದಲ್ಲಿ ಬದಲಿಗೆ ಉತ್ತರವನ್ನು ಕೊಡಬೇಕೆಂಬುದಾಗಿ ನೆನಪಿನಲ್ಲಿಟ್ಟುಕೋ. ಇಂದಿನ ಸೇವಕರು ಕೂಡ ತಮಗೆ ಸೇವೆಯ ಕರುವಿಕೆ ಇಲ್ಲದೆ ತಾವು ಸೇವಕರಿಂದ ಹೇಳಿಕೊಳ್ಳುತ್ತಾ ದೋಚಿಕೊಳ್ಳುವಂಥವರಾಗಿದ್ದಾರೆ. ವಿಶ್ವಾಸಿಗಳನ್ನು ಆತ್ಮಿಕವಾಗಿ ಬಲಪಡಿಸುವ ಬದಲು ವಿಶ್ವಾಸಿಗಳಿಂದ ದೋಚಿಕೊಳ್ಳುವಂಥವರಾಗಿದ್ದಾರೆ, ಕಿತ್ತುಕೊಳ್ಳುವಂಥವರಾಗಿದ್ದಾರೆ, ತಮ್ಮ ಹೊಟ್ಟೆಯನ್ನೇ ನೋಡಿಕೊಳ್ಳುವಂಥವರಾಗಿದ್ದಾರೆ. ಮೊದಲು ನಾನು ಚೆನ್ನಾಗಿರಬೇಕು, ಮೊದಲು ನನ್ನ ಕುಟುಂಬವು ಚೆನ್ನಾಗಿರಬೇಕು, ಮೊದಲು ನಾನು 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 ಎನ್ನುತ್ತಾ ಸ್ವಾರ್ಥಪೂರಿತವಾದಂಥ ಆಲೋಚನೆಯಲ್ಲಿ ಮುಂದಕ್ಕೆ ಸಾಗುತ್ತಾ ನಡೆಯುವಂಥವರಾಗಿದ್ದಾರೆ ಪ್ರಿಯರೇ. ನಾನು ಅನ್ನುವಂಥದ್ದು ಸಾಯಬೇಕು, ನಾವು ನಮ್ಮದು ಅನ್ನುವಂಥದ್ದೇ ಬೆಳೆಯುವಂಥದ್ದಾಗಿರಬೇಕು ಪ್ರಿಯರೇ. ದೇವರು ಇಂತಹ ಆಲೋಚನೆಗಳನ್ನ ದೇವರು ಮೆಚ್ಚುವಂಥವನಾಗಿದ್ದಾನೆ. ಇಂತಹ ಕಾರ್ಯಗಳಲ್ಲಿ ದೇವರು ಆತನು ಸಂತೋಷ ಪಡುವಂಥವನಾಗಿದ್ದಾನೆ. ನಿಸ್ವಾರ್ಥವಾಗಿ ದೇವರು ಆತನ ಯೋಸೇಫನಿಗೆ ಅಧಿಕಾರವು ಕೊಟ್ಟಾಗ ಆತನು ಸ್ವಾರ್ಥವಾಗಿ ಉಪಯೋಗಿಸಲಿಲ್ಲ. ಅನೇಕ ಪ್ರಜೆಗಳ ಹಿತಕ್ಕಾಗಿ ಸುವ್ಯವಸ್ಥಿತವಾದಂಥ ಆಡಳಿತವನ್ನು ನಡೆಸಿದನು ಆತನು ಬರಗಾಲ ಸಮಯದಲ್ಲಿ. ಕುರಿಗಳ ಹೊಟ್ಟೆಯನ್ನು ನೋಡುವುದು ಕುರುಬನ ಧರ್ಮ. ಒಬ್ಬ ನಿಜವಾದ ಕುರುಬ ಕುರಿಗಳು ಯಾವಾಗಲೂ ಕೂಡ ಸಮೃದ್ಧಿಯಾಗಿರಬೇಕು, ಅವುಗಳು ಯಾವಾಗಲೂ ಕೂಡ ಆರೋಗ್ಯವಾಗಿ ದಷ್ಟವಾಗಿ ಅವುಗಳನ್ನು ಸಂರಕ್ಷಿಸುತ್ತಾ ಪೋಷಣೆ ಮಾಡುತ್ತಾ ಅವುಗಳನ್ನು ನಡೆಸಿಕೊಂಡು ಹೋಗುವಂತವನಾಗಿರ್ತಾನೆ. ಸ್ವಾರ್ಥ.